ಬಿಸಿಯೂಟದ ಅಕ್ಕಿ ಕದ್ದು ಬೈಕ್ನಲ್ಲಿ ಸಾಗಿಸುವಾಗ ಗ್ರಾಮದ ಯುವಕರು ವಿಡಿಯೋ ವೈರಲ್. ಬೈಕ್ನಲ್ಲಿ ಸಾಗಿಸುತ್ತಿದ್ದ ಅಕ್ಕಿಯನ್ನ ಹಿಡಿದ ಪ್ರಕರಣ ಬೆಳಕಿಗೆ ಬಂದಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಮಂಜುಳಮ್ಮ ಶನಿವಾರ ಸಂಜೆ ನಾಲ್ಕು ಮೂವತ್ತರ ಸಮಯದಲ್ಲಿ ಈ ಘಟನೆ ನಡೆದಿದೆ. ನಾಲ್ಕು ಪ್ಯಾಕೆಟ್ ಬಿಸಿಯೂಟದ ಅಕ್ಕಿಯನ್ನ ಗ್ರಾಮದ ನೀರ್ಗಂಟಿ ಬೈಕ್ನಲ್ಲಿ ಸಾಗಿಸಲಾಗಿದೆ. ಗ್ರಾಮದ ಯುವಕರ ಕೈಗೆ ಸಿಕ್ಕಿಬಿದ್ದಿದ್ದು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್ ಆಗಿದೆ. ಕದ್ದು ಸಾಗಿಸುವ ಅಕ್ಕಿಯನ್ನ ಮತ್ತೆ ಶಾಲೆಯ ಗೋದಾಮ್ಗೆ ಸೇರಿಸಿದ ಯುವಕರು ಮುಖ್ಯ ಶಿಕ್ಷಕಿ ಮಂಜುಳಮ್ಮಗೆ ತರಾಟೆಗೆ ತೆಗೆದುಕೊಂಡಿರುವ ಪ್ರಸಂಗವೂ ಜರುಗಿದೆ. ಶಿಕ್ಷಕರಿಗೆ ಮಕ್ಕಳು ಊಟ ಮಾಡುವ ಅಕ್ಕಿಯೇ ಬೇಕೇ? ಶಿಕ್ಷಣ ಇಲಾಖೆ ಕಣ್ಮುಚ್ಚಿ ಕೂತಿದೆ ಅನ್ನುವುದು ವಿಪರ್ಯಾಸ. ಇನ್ನಾದರೂ ಶಿಕ್ಷಣ ಇಲಾಖೆ ಇಂತಹ ಪ್ರಕರಣಗಳನ್ನ ಭೇದಿಸುವುದರೆ ಕಾದು ನೋಡಬೇಕಾಗಿದೆ. Mounesh Achar, N K S T V four news, Challakere.
ಕೇಳಿಲ್ಲ ಅದು. ಇವಾಗ ಬ್ಯಾಗ್ನಾಗ ದುಡ್ಡು ಇರ್ತಾನು. ಆ?
ನಮ್ಮ ಮನೆಗಳು ತಂದಾಕ್ತು, ಸಾಲ್ ಬಂದು ನೀರ್ ತಂದಾಕ್ತು.
ನೀವು ಕಣಿಸೇಸ್ರ ಕಣಿಸೇಸ್ರ ಕಣಿಸೇಸ್ರ
ಮೇಡಮ್, ನೀವು ಹಂಗಾರೆ ರೇಷನ್ ಕೊಡ್ತಾವ್ರಾ? ಏನ್ ಮಾಡ್ತೀರಾ?
ನೀನೇ ತಗೊಂಡೋಗಲ್ಲ ಬ್ಯಾಗ್ ಬ್ಯಾಗ್.
ಬರ್ರಿ ಇಲ್ಲಿ.
ಏನ್
ಇವರು ತಂದಾಕಿದಾರ ಬಂದ್ರೆ ಇವ್ರು ತಂದಾಕಿದಾರ ವೀಡಿಯೋ ಸೇರ್ಸ್ಕರ ತಂದಾಕಿದಾರ.
ನಿಮ್ಮ ಮನೆಗಿಂದ ಕಮ್ಮಿ ಬೀಳುತ್ತಂತಲ್ಲ, ನಿಮ್ಮ ಮನೆಯಿಂದ ಮಾಡ್ದಾಕ್ತಾರಂತಲ್ಲ.
ಆ ನೀವು ಕಣಿಸೇಸಿವ ఎవడు
ಓ, ಹೋಗ್ ಕತೆ.
ಸರಿ, ನಿಮ್ಮ ಎಚ್ ಎಂ ಕಳ್ಸಮ್ಮ.
ಕಣಿಸೇಸಿ ಸ್ವಲ್ಪ ಮೇಡಮ್ ಸ್ವಲ್ಪ ಅಡಗಂದ ಮೇಡಮ್ ಸರ್.
ನಿಮ್ಮ ಎಚ್ ಎಂ ಹೇಳು.
ದಾಮಡೆ ಪತ್ತಿಟ್ಲು.
ನೀವು ಕಣಿಸೇಸ
ಏ ಅಲ್ಲಿ ಕೇಳ ಮಂಜಣ್ಣ, ಏ ಮಂಜಣ್ಣ, ಅಲ್ಲಿ ಕೇಳ, ಅಲ್ಲಿ ಕೇಳ.
ಎಚ್ ಎಂ ಕರಿ.
ನೀವು ತಂದಾಕ್ತೀರಾ ಮೇಡಮ್ ಅವರ?
ಏನ್ ಮೇಡಮ್, ನಿಮ್ಮ ಮನೆಯಿಂದ ತಂದಾಕ್ತೀರಾ ಕಮ್ಮಿ ಬಿದ್ರೆ?
ಇವ್ರು ತಂದಾಕಿದಾರಂತ ಬರ್ರಿ, ಅದೇನ್ ಹೇಳ್ತೀರಿ ಹೇಳ್ರಿ ಇಲ್ಲಿ.
ಬರ್ರಿ, ನಿಮ್ಮ ನಿಮ್ಮ ಅಡ್ಗೆ ಭಟ್ರು ಹೇಳ್ತಿದ್ದಾರೆ, ಬನ್ನಿ ಇಲ್ಲಿ. ಲೈಟ್ ಹಾಕ್ರಿ, ಒಳಗ್ ಲೈಟ್ ಹಾಕ್ರಿ.
ಮಾಸ್ಕ್.
ಸರಿ, ನಿಮ್ಮ ಮನೆಯಿಂದ ಹೆಂಗ್ ತಂದಾಕಿ ನಮಗೆ ಅದನ್ನು ಒಂದು ಪ್ರೂಫ್ ಬೇಕು, ಕೊಡ್ರಿ.